Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆಗಲೇ ಊರಿಂದ ಇವತ್ತು ನಮ್ಮ ಅಣ್ಣ ಅತ್ತಿಗೆ ಎಲ್ಲರೂ ಬಂದಿದ್ದಾರೆ. ಆ್ಯಕ್ಚುಲಿ ನೀವು ಕೇಳ್ತಾ ಇದ್ರಲ್ವಾ ನಿಮ್ಮ ತಂದೆಗೆ ಅಣ್ಣ ಇದ್ದಾರಾ ಅಂತ ಅಂದ್ಬಿಟ್ಟು, ಅಣ್ಣ ಅಥವಾ ತಮ್ಮ. ಹೌದು, ನಮ್ಮ ಅಣ್ಣನ ಸೊ ಅಂದರೆ ನಮ್ಮ ದೊಡ್ಡಪ್ಪನ ಸೊಸೆ. ನಮ್ಮ ತಂದೆ ಅಣ್ಣ ಇದ್ದಾರಲ್ಲ ಅವರ, ಅಂದರೆ ನಮ್ಮ ಅಕ್ಕನ ಮಗಳು, ಸ್ವಂತ ನಮ್ಮ ದೊಡ್ಡಪ್ಪನ ಮ ಮಗಳಿದ್ದಾರಲ್ವ, ಅವ್ರ ಮಗಳನ್ನೇ ನಮ್ಮ ದೊಡ್ಡಪ್ಪನ ಮಗಂಗೆ ಮಾಡ್ಕೊಂಡಿರೋದು. ಸೊ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತಾದಮೇಲೆ ನಾನು ನಮ್ಮನೆ ಹತ್ರ ಬಂದೆ. ಆ್ಯಕ್ಚುಲಿ ಏನಂತ ಅಂದರೆ ನಮ್ಮ ಅಣ್ಣನ ಮಗಳಿಗೆ ಸಿಂಪಲ್ಲಾಗಿ ಇವತ್ತು ಆರತಿ ಶಾಸ್ತ್ರ ಇತ್ತು. ಸೊ ಹಾಗಾಗಿ ಸೋದರ ಮಾವ ಮತ್ತು ಸೋದರತ್ತೆನೇ ಸೊಪ್ಪು ಹಾಕಬೇಕು ಅಂತ ಇತ್ತಲ್ಲ, ಸೊ ಹಾಗೆ ಅದಕ್ಕೋಸ್ಕರನೇ ನಾನು ನನ್ನ ಹಸ್ಬೆಂಡ್ ಇವಾಗ ಇಲ್ಲಿಗೆ ಬಂದ್ವಿ. ಸೊ ಅದು ತಟ್ಟೆ ಸಾಮಾನೆಲ್ಲ ತುಂಬ್ಕೊಳ್ಬೇಕಲ್ವ, ಹಂಗಾಗಿ ತಟ್ಟೆ ಸಾಮಾನೆಲ್ಲ ತುಂಬ್ಕೊಳ್ತಾ ಇರೋದು. ಎಲ್ಲನೂ ಅದು ಅಜ್ಜಿ ಮನೆಯಿಂದ ಕೊಡಿಸ್ಬೇಕು. ಸೊ ನಮ್ಮ ಅತ್ತೆ ಏನಿದ್ದಾರೆ, ಇವ್ರ ಅತ್ತೆ ಅಂದರೆ ನನಗೆ ಸ್ವಂತ ನಮ್ಮಮ್ಮ ಇದ್ದಾರಲ್ವ, ಅವರ ಅಣ್ಣನ ಹೆಂಡ್ತಿ. ಅವ್ರನ್ನ ನಮ್ಮ ದೊಡ್ಡಮ್ಮನ ಅಂದರೆ ನಮ್ಮಮ್ಮನ ಅಕ್ಕನ ಮಗನಿಗೆ ಮಾಡ್ಕೊಂಡಿರೋದು. ಸೊ ಹಾಗಾಗಿ ನಮ್ಗೆ ಎರಡು ಕಡೆ ಸಂಬಂಧ. ಸೊ ನಮ್ಮ ದೊಡ್ಡಮ್ಮ ಅವ್ರಿಗೆ ಮೂರು ಜನನೂ ಗಂಡು ಮಕ್ಕಳು, ಅವ್ರಿಗೆ ಹೆಣ್ಮಕ್ಳಿಲ್ಲ. ನಮ್ಮ
ಅದು ಅಷ್ಟೇ ದೊಡ್ಡಮ್ಮ.
ಏನು
ಯಾರು ತಿನ್ನಲ್ಲ ಮಾಡಲ್ಲ ಈಗ, ಯಾರು ತಿನ್ನಿದ್ರೆ ಬಿಡಿ.
ಯಾರು ತಿನ್ನಲ್ಲ, ನಮ್ಗೆ ಮಾಡಕ್ ಬರಲ್ಲ ಅದಕ್ಕೆ ಆಮೇಲೆ.
ಹಾ, ಬೆಲ್ಲ ಹಾಕ್ಬಿಟ್ಟು ಉಂಡೆ ಓಯ್,
ದೊಡ್ಡಮ್ಮ, ಅದು ಅಷ್ಟೇನೆ, ಈಗ ತಂದಾಕಿರೋದು.
ಇದು ಅಮ್ಮನ ಮನೆದು.
ನಮ್ಮ ನಾವು ಮೂರ್ ದಿವಸದಿಂದ ಫೋನ್ ಕಾಲ್ ಮಾಡಿದ್ರೆ ಫೋನ್ ಕಾಲ್ ಇಲ್ಲದೆ ಕದ್ದಾಡ್ಕೊಂಡು ಈಗ ಜಲ್ದಿ ಪಟ್ನೆ ಬಂದವ್ರೆ.
ಈಗ ಮಗ್ಳಾಗಿರೋದಕ್ಕೆ ಬೇಗ ಬಂದವ್ರೆ.
ಹ್ಞೂ, ಬೇಗ ಬಂದವ್ರೆ.
ಅದನ್ನ ಆ್ಯಡ್ ಮಾಡಾಕಿ.
ಹ್ಞೂ, ಹಂಗೆ ಹಾಕೋದು.
ಹಂಗ ಬರ್ತಿಲ್ವಾ?
ಆ, ಇಲ್ಲ ಬರ್ತಿರ್ಲಿಲ್ಲ.
ಅದಕ್ಕೆ ಮಾಡೋಣ ಬನ್ನಿ ಅಕ್ಕ, ಮಾಡೋಣ ಬನ್ನಿ.
ಹಾಗೆ ಹಾಗೆ ಫ್ರೆಂಡ್ಸ್, ನಾನು ಅಮೆಝಾನಿಂದ Agaro mini electric chopper ಇಲಿಯೆಟ್ನ ತರಿಸಿದ್ದೀನಿ. ಇದು ಬಂದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಸೊ ಈ Agaro ಮಿನಿ ಎಲೆಕ್ಟ್ರಿಕ್ ಚಾಪರಿಂದ ನಾವು ವೆಜಿಟೇಬಲ್ಸ್ನ ಆರಾಮ್ಸೆ ಕಟ್ ಮಾಡ್ಕೋಬೋದು. ಸೊ ಇದರಲ್ಲಿ ಬೆಳ್ಳುಳ್ಳಿ ಆಗಿರ್ಬೋದು, ಈರುಳ್ಳಿ, ಹಾಗೆ ಕ್ಯಾರೆಟ್, ಬೀನ್ಸ್, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ನಾವು ಬೇಗನೆ ಕಟ್ ಮಾಡ್ಕೊಳ್ಬೋದು. ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಅದರಲ್ಲೂ ಕೆಲಸಕ್ಕೆ ಹೋಗೋರಾಗಿರ್ಬೋದು, ಮನೇಲಿ ಇರೋರಾಗಿರ್ಬೋದು, ಎಲ್ರಿಗೂ ಕೂಡ ಬೇಗ ಕ್ವಿಕ್ಕಾಗಿ ನಮಗೆ ವೆಜಿಟೇಬಲ್ಸ್ನ ಕಟ್ ಮಾಡಿಕೊಡುತ್ತೆ. ಹಾಗೆ ತುಂಬ ಸಣ್ಣಗೆ ಹೆಚ್ಚೋದಕ್ಕೆ ನಮಗೆ ಚಾಕಲ್ಲೆಲ್ಲ ತುಂಬ ಕಷ್ಟ ಆಗುತ್ತೆ ಅಲ್ವಾ, ಬಟ್ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ ತುಂಬಾ ಈಸಿ. ಸೊ ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಸೊ ಇದರಲ್ಲಿ ಬರ್ತಕ್ಕಂಥದ್ದು ಮೇಯ್ನಾಗಿ ಸ್ವಿಚ್ ಇದೆ. ಸೊ ಹಾಗೆ ಚಾರ್ಜರ್ ಪಾಯಿಂಟ್ ಕೂಡ ಅವೈಲಬಲ್ ಇದೆ. Charger socket, switch, motor base, splash guard, blade and bowl. ಅಂದರೆ ತ್ರೀ ಬ್ಲೇಡ್ ಇರ್ತಕ್ಕಂಥದ್ದು.
ಇದರಲ್ಲಿ ಅವೈಲಬಲ್ ಇದೆ. ಇವಾಗ ನಾನು ಮೊದಲಿಗೆ ಇದನ್ನು ಚಾರ್ಜ್ ಮಾಡ್ಕೊಳ್ತಾ ಇದ್ದೀನಿ. ಚಾರ್ಜರ್ ಪಾಯಿಂಟ್ ನಿಮಗೆ ತೋರಿಸಿದೆ ಅಲ್ವಾ, ಸೊ ಅದರಲ್ಲಿ ಇವಾಗ ಚಾರ್ಜ್ ಹಾಕಿಬಿಟ್ಟು ಆನಂತರ ಯೂಸ್ ಮಾಡ್ತಾ ಇದ್ದೀನಿ. ಚಾರ್ಜ್ ಆದಮೇಲೆ ನಾನು ಮೊದಲಿಗೆ ಇವಾಗ ಆ ಬ್ಲೇಡನ್ನು ಹಾಕಿ ಬೌಲಲ್ಲಿ ಬ್ಲೇಡ್ ಹಾಕಿ ಅನಂತರ ನಾನು ಇದಕ್ಕೆ ವೆಜಿಟೇಬಲ್ಸ್ನ ಹಾಕ್ತಾಯಿದ್ದೀನಿ. ಸೊ ಈ ವೆಜಿಟೇಬಲ್ನ ಹಾಕೋದ್ರಿಂದ ತುಂಬ ಸಿಂಪಲ್ಲಾಗಿ ನಾವು ಇದನ್ನು ಚಾಪ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಇವಾಗ ನಾನು ಇದಕ್ಕೆ ಹೆಡ್ಡನ್ನು ಫಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಫಿಕ್ಸ್ ಮಾಡಿ ಜಸ್ಟ್ ಚಾರ್ಜ್ ಆಗಿರುತ್ತೆ. ಈ ಒಂದು ಪವರ್ ಸ್ವಿಚ್ ಏನಿದೆ ಅದನ್ನು ಆನ್ ಮಾಡಿದರೆ ಸಾಕು, ವೆಜಿಟೇಬಲ್ ನಿಮಗೆ ವಿತಿನ್ ಒಂದು ತರ್ಟಿ ಸೆಕೆಂಡ್ಸ್ಗೆ ಇಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿದೆ ನೋಡಿ. ಆರಾಮ್ಸೆ ಮಾಡ್ಕೋಬೋದು, ಇದನ್ನು ವೆಜಿಟೇಬಲ್ಸ್ನ ಚಾಪ್ ಮಾಡ್ಕೋಬೋದು. ಇವಾಗ ನಾನು ಮೊದಲಿಗೆ ಕ್ಯಾರೆಟ್ ತೋರಿಸ್ದೆ ನಿಮಗೆ ಹೇಗೆ ಚಾಪ್ ಆಯಿತು ಅಂತ ಹೇಳ್ಬಿಟ್ಟು. ಅದೇ ರೀತಿ ಹಸಿರು ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ತುಂಬ ಕ್ವಿಕ್ಕಾಗಿ ಸಿಂಪಲ್ಲಾಗಿ, ಈಗ ವಡೆ ಎಲ್ಲ ಮಾಡಬೇಕಾದ್ರೆ ನಾವು ಹಸಿರು ಮೆಣಸಿನ್ಕಾಯಿ ಈರುಳ್ಳಿ ಅದೆಲ್ಲ ಫಾಸ್ಟ್ ಫಾಸ್ಟಾಗಿ ನಮಗೆ ಕೈಯಲ್ಲಿ ಹಚ್ಚೋದಕ್ಕಾಗೋದಿಲ್ಲ. ಬಟ್ ಇದರಲ್ಲಿ ತುಂಬ ಚೆನ್ನಾಗಿ ನಾವು ಹಚ್ಕೋಬೋದು. ಇವಾಗ ನೋಡಿದ್ರೆಲ್ಲ ತುಂಬ ಚೆನ್ನಾಗಿ ಚಾಪ್ ಆಗಿದೆ. ನಾನು ಇದನ್ನು ಇವಾಗ ಒಂದು ಬೌಲಲ್ಲಿ ಹಾಕ್ಬಿಟ್ಟು ಆನಂತರ ಇವಾಗ ಬೆಳ್ಳುಳ್ಳಿನ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನೂ ಅಷ್ಟೇ ನಮಗೆ ಒಂದೊಂದೇ ತೆಗೆದುಕೊಂಡು ಕೈಯಲ್ಲಿ ಚಾಪ್ ಮಾಡೋದು ತುಂಬ ಕಷ್ಟ. ಬಟ್ ಈ ಒಂದು agaro ಮಿನಿ ಎಲೆಕ್ಟ್ರಿಕ್ ಚಾಪರ್ನ ಯೂಸ್ ಮಾಡಿಕೊಂಡು ತುಂಬ ಬೇಗ ಕ್ವಿಕ್ಕಾಗಿ ನಾವು ಎಲ್ಲ ತರಕಾರಿಗಳನ್ನ ಕಟ್ ಮಾಡಿಕೊಂಡು ಅಡುಗೆ ಕೂಡ ಇದರಿಂದ ನಾವು ಈಸಿಯಾಗಿ ಮಾಡ್ಕೋಬೋದು. ಇವಾಗ ಬೆಳ್ಳುಳ್ಳಿ ಆದ ನಂತರ ನಾನು ಫೈನಲಾಗಿ ಈರುಳ್ಳಿನ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫೈನಲಾಗಿ ಹೇಗೆ ಬಂದಿದೆ ಇದ್ರದ್ದು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸಣ್ಣದಾಗಿ ಬಂದಿದೆ ಅಂತ ಹೇಳಿ. ಸೊ ಇದನ್ನು ಕ್ಲೀನ್ ಮಾಡ್ಕೊಳ್ಳೋದು ಕೂಡ ತುಂಬಾ ಸುಲಭ. ಇದ್ರ ಕೆಳಗಡೆದು ಬಾಟಮ್ ಏನಿದೆ ಅದ್ರ ಜೊತೆಗೆ ಈ ಬ್ಲೇಡು ಹಾಗೆ ಅದರದ್ದು ಪ್ಲೇಟ್ ಏನು ಕೊಟ್ಟಿದ್ದಾರೆ ಮೇಲ್ಗಡೆ ಅದನ್ನು ಮಾತ್ರ ನಾವು ವಾಶ್ ಮಾಡ್ಕೊಳ್ಬೇಕು. ಮೇಲ್ಗಡೆ ಅದನ್ನು ಒಂದು ವಾಮ್ ವಾಟರ್ ಒದ್ದೆ ಮಾಡಿರ್ತಕ್ಕಂಥ ಬಟ್ಟೆನಲ್ಲಿ ಒರೆಸ್ಕೊಂಡ್ರೆ ಸಾಕು. ಸೊ ಇದು ವಾಷಿಂಗ್ ಕೂಡ ತುಂಬಾ ಸುಲಭ. ಫೈನಲ್ ಆಗಿ ಎಲ್ಲ ವಾಶ್ ಮಾಡಿದ್ದು ಕೂಡ ಆಯಿತು. ನೋಡಿದ್ರಲ್ಲ, ನೀವು ಇದನ್ನು ಬೈ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಹಾಗೆ ಈ ಚಾಪರ್ನ ಯೂಸ್ ಮಾಡಿಕೊಂಡು ನಾನು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡಲ್ವ, ಸೊ ಹಾಗಾಗಿ ಇವಾಗ ನಾನು ಕ್ಯಾರೆಟ್ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಚಾಪರಲ್ಲಿ ಹಚ್ಕೊಂಡಂಥ ಈರುಳ್ಳಿ ಕೂಡ ಇವಾಗ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ನಾವು ಕಟ್ ಮಾಡಿಟ್ಕೊಂಡಿರ್ತಕ್ಕಂಥ ಹಸಿರು ಮೆಣಸಿನ್ಕಾಯಿ ಚಾಪರಲ್ಲೇ ಕಟ್ ಮಾಡಿರೋದು ಇದು ಕೂಡ, ಹಾಗೆ ಕ್ಯಾರೆಟು ಮತ್ತು ಬೆಳ್ಳುಳ್ಳಿ ನಾನು ಒಟ್ಟಿಗೆ ಸೇರಿಸಿದ್ದೀನಿ. ಇಷ್ಟು ಸೇರಿ ಇವಾಗ ಕ್ಯಾರೆಟ್ ಪಲ್ಯ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ಹಾಕಿದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿದ್ಮೇಲೆ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಳ್ಬೇಕು. ಅಂದರೆ ರುಚಿಗೆ ತಕ್ಕಷ್ಟು, ನಮಗೆ ಸಾಲ್ಟ್ ಎಷ್ಟು ಕನ್ಸಿಸ್ಟೆನ್ಸಿಗೆ ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಳ್ಬೇಕು. ಸೊ ಇವಾಗ ಸಾಲ್ಟ್ ಹಾಕ್ಬಿಟ್ಟು ಮತ್ತೆ ಫ್ರೈ ಮಾಡಿ ಅದನ್ನು ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡ್ತೀನಿ. ಸೊ ಈಗ ಫೈನಲಾಗಿ ಪಲ್ಯ ರೆಡಿಯಾಗಿದೆ, ಕ್ಯಾರೆ ಕ್ಯಾರೆಟ್ ಪಲ್ಯ. ಸೊ ಇವಾಗ ನಾನು ಅದನ್ನು ಒಂದು ಬೌಲಲ್ಲಿ ಹಾಕಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಕೂಡ ಟ್ರೈ ಮಾಡಿ.
ಎಣ್ಣೆ ಕೊಟ್ಟು ಮಾಡೋ ಸಿಕ್ಕಿಲ್ಲ.
ಮೊದಲನೇ ಫಂಕ್ಷನ್ ಮಾಡ್ಲೇಬೇಕು.
ಮಾಡಲೇಬೇಕು, ಕರೆಕ್ಟ್. ಕತ್ರಿ ಅಂತ ಕೊಡೋ ಮೇಲೆ ರಶ್ಮಿ.
ಯಾಕಂದ್ರೆ ನಿಮ್ಗೆ ಯಾರಿಗೂ ಮಾಡಿಲ್ಲ, ನೀವು ಮೂರ್ ಜನ ಗಂಡ.
ಆಗಿರೋದ್ರಿಂದ.
ಅಲ್ಲೇ
ಆಂಟಿ ನೋಡಿ.
ಏನುಂಡೆ ಅದು ಸೌಮ್ಯ? ತೋರ್ಸೋದೇನು?
ಎಳ್ಳುಂಡೆ, ಎಳ್ಳು ಬೆಲ್ಲ.
ಕುಡಿಯೋ ನೀರೇನ ಇದು? ಏ, ಕುಡಿಯೋ ನೀರ ಇದು?
ಬೆಲಕ್ಕಿ ಕೈ ಮಾಡ್ತಾ
ಪರವಾಗಿಲ್ಲ, ಭವಿಷ್ಯ.
ತಂದು ಅವಾಗ ವಯಸ್ಸು ಸಿಗ್ತಾಳೆ ವಯಸ್ಸು ಸಿಗ್ತಾವ ಯಾರು ಕಳಿಸ್ಕೊಂಡಿಲ್ಲ ನೋಡಿ, ಯಾರು ಬಂದು ನೋಡಲ್ಲ. ಈಗಲೇ ಮರ್ತೋಗಿದೆಯಲ್ಲ.
ಅಯ್ಯೋ, ಹಂಗೆ ಕಣತ್ತೆ ಹೂವ ಅಬ್ಸರ್ವ್ ಮಾಡ್ಕೊತೀವಿ ಅಂದ್ರೆ ಈಗ.
ಅಲ್ವಾ? ಟೆನ್ಷನ್ ಆಯ್ತಾ? ಯಾಕೆ ಬೇಕು?
ಬಂದ್ಲು ಫೈನಲಿ, ರಕ್ಷಾ ಫೈನಲಿ ಬಂದ್ಲು.
ಏಯ್, ಒಳಗಡೆ ಇಟ್ಕೊಂಡ್ ಮಾಡ್ಕೊಳಕ್ಕೆ ಮೇಕಪ್ ಮಾಡೋದ ತಗೊಳ.
ಮಾವುಡು ಊಟ ಹೊಡೆಯೋದಲ್ಲ, ಅಲ್ಲೇ ಶಾಸ್ತ್ರ ಮಾಡಂಗಿಲ್ವ?
ಕೂತ್ಕೊ ಮಗ್ನೆ. ಹಾ,
ಅಲ್ಲೇ ಶಾಸ್ತ್ರ ಮಾಡಂಗಿಲ್ಲ, ಹೋಗ್ತಾ ಊಟ ಹೊಡೆಯೋದಲ್ಲ.
ಹೋಗಿ ನಮಸ್ಕಾರ ಮಾಡ್ಬೇಕು ಏನು ಕೈ ಮುಟ್ಟಿ.
ಕೂತ್ಕೊಂಡು ಪೂರ್ತಿ
ಚಿಕ್ಕದ ಕಾಳು ಕೊಡು. ತಡೆಗೆ ಹಂಗೆ ನಿಂತ್ಕೊಪಲ್ಲೆ.
ಸತೆ ಕಾಳು ಎಲ್ಲ ಐತೆ ಮಾಡಿಲ್ಲ.
ಅಲ್ಲೇ ಒಂಚೂರು ಮಾಡ್ಕೊಂಡವಳ.
ಇಲ್ಲ, ಅಕ್ಕಿ ಕೊಡು, ಅಕ್ಕಿ ಕೊಡು ಸಾಕು.
ಕಾಲಿಟ್ಕೋ. ಎರಡು ಕೈ ಹಾಗೆ ಹಾಗೆ. ಹಾ, ಹೇಳಿ.
ಬಾಮನೆ.
ಅಜ್ಜಿ ಮಾಡ್ಕೊ ಶೈಲಜ್ಜಿ.
ಸಾಕು ಸಾಕು ಸಾಕು.
ಶಾಂತಾಜಿ ಕೊಟ್ಟು ಮನೆಗೆ. ಶಾಂತಾಜಿ ಕೊಡ್ತೀನಿ.
ಮಾಡ್ಕೊ. ಸುಧಮ್ಮನು.
ರಮ್ಯಾ, ಇದು ಮಾಡಿಸ್ಕೊ. ಈ ಕಡೆ ಅತ್ತೆಗೆ ಅತ್ತೆಗೆ ಮಾಡು.
ಇಲ್ಲ, ಅತ್ತೆಗೆ ಅತ್ತೆಗೂ ಮಾಡವ.
ಅತ್ತೆಗೂ ಮಾಡಿ, ಇಬ್ಬರಿಗೂ ಮಾಡಿ.
ಅಲ್ಲ ಆಂಟಿ.
ಆಂಟಿ ಮಾಡಿಸಿ, ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ. ಹಾ, ಅಲ್ಲಿ ಕೈ ಮುಗಿದು ಅಪ್ಪಂಗೆ ಮಾಡ್ದಾ?
ಅಪ್ಪನ್ ಮಾಡ್ಕಳೆ.
ಎಲ್ಲಿ?
ಅಪ್ಪ ಅಮ್ಮ ಇಬ್ರು
ಮಾಡ್ಕೊಳ್ಳಿ. ಅವ್ರ ಕೈ ನೀರಿಸ್ಕೊ.
ಅಲ್ಲಿ ಅಪ್ಪ ಇಲ್ಲಿ ಇಲ್ಲಿ ಅಪ್ಪ.
ಇರೋದು. ಮಾಡಿಸ್ಕೊ ರಶ್ಮಿ.
ಮಾಡ್ಕೊ ಮೇನ ಅವ್ರದ್ದು.
ಅಜ್ಜಿ ತಾತ ಎಲ್ಲ ಮಾಡ್ಕೊಂಡು.
ಹ್ಮ್.
ಹ್ಮ್, ಅವ್ರದ್ದೆಲ್ಲ ಆಯ್ತು.
ಮಾಡ್ಲಿ ಬಿಡೆ.
ಕೈ ನೀರು ಕೊಡೋ ಪಲ್ಲವಿ.
ಮಾಡು ಮಾಡು.
ಪವಿ,
ಪರವಾಗಿಲ್ಲ, ಮಾಡಪ್ಪ.
ಮಾಡಿಸ್ಕೊ ಮಾಡಿಸ್ಕೊ. ಕೈ ನೀರು ಕೊಡೋಳು. ಕೈ ತೊಳಸ್ಕೊಲ್ಲ.
ಇಲ್ಲಿ ಬಾ.
ಸಿಂಕ ಕೈ ತೊಳ್ಕೊಪ್ಪ.
ಕೈ
ಹಾ, ಬಂದಕಲ್ಲ.
ಬಲ್ಲಕಲ್ಲ.
ಅಲ್ಲೇ ಕಲ್ಲ. ಹಾ, ಈ
ನಿಂತ್ಕೊ ಮೇಕೆ. ಎದ್ದಿದ್
ಕೈ ಮುಗಿ ಮಗ್ನೆ, ಕೈ ಮುಗಿ.
ಕಡೆ ಕೈ ಮುಗಿ, ಕೈ ಮುಗಿದ್ಬಿಡಿ ಈ ಕಡೆ. ಹಾ, ಹೂವು ಯಾರು ಮಾಡ್ಸಿದ್ರು?
ಏನ ಇವಾಗ ಬೈದು ಕೊಡ ಬೈತಾ ಇರ್ತದೆ, ಬರ್ತಾ ಇರ್ತದೆ.
ಹಾ, ಕೆಳಗೆ ಕೂತ್ಕೋ.
ಕೂತ್ಕೊಂಬ.
ಈಗ ಸೌಮ್ಯ ಬಾಪ.
ಹಾ, ಸೌಮ್ಯ ನೀನ್ ಮಾಡವ, ನೀವೆಲ್ಲ ದೊಡ್ಡ.
ಹೇಳ್ಕೊಡಿ ಈಗ, ಏನೇನು ಹೇಳ್ಕೊಡ್ಬೇಕು ನೋಡಿ.
ತಗೊಳ್ಳಿ.
ಹಾಗೆ ಮೊದಲನೇ ಶಾಸ್ತ್ರ ಅತ್ತೆ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರು. ಸೊ ಹಾಗಾಗಿ ಇವಾಗ ನಾನು ಮೊದಲಿಗೆ ಶಾಸ್ತ್ರ ಮಾಡ್ತಾಯಿದ್ದೀನಿ. ಅದು ಟವಲೆಲ್ಲ ಹಾಸ್ಬಿಟ್ಟು ಅದಕ್ಕೆ ಮೊದಲು ತುಂಬಬೇಕು ಅಂದರೆ ಅದಕ್ಕೆ ಅಂತಲೇ ಕಾಯಿ, ಹಣ್ಣು, ಕಡಲೆ, ಬೆಲ್ಲ ಪ್ರತಿಯೊಂದು ಒಂಥರ ಸ್ವೀಟು ಎಲ್ಲ ಇಟ್ಟಿರ್ತಾರೆ. ಸೊ ಅದನ್ನೆಲ್ಲನೂ ಇವಾಗ ಟವಲ್ ಹಾಸ್ಬಿಟ್ಟು ಮೊದಲು ದುಂಬಿ ಆಮೇಲೆ ಸೋಗ್ಲುಯ್ಯೋ ಅಂತ ಪದ್ಧತಿ. ಸೊ ಇವಾಗ ಅದೇನು ಮಾಡಬೇಕು ಅದನ್ನು ಮಾಡ್ತಾಯಿದ್ದೀನಿ ನಾನು. ಆ್ಯಕ್ಚುಲಿ ಇವಾಗ ಸುಮಾರು ಫಂಕ್ಷನ್ಗಳೆಲ್ಲ ಮಾಡಿ ಈಗ ಸ್ವಲ್ಪ ಪರವಾಗಿಲ್ಲ. ಮುಂಚೆ ಶಾಸ್ತ್ರ ಎಲ್ಲ ಮಾಡೋದು ಅಂತ ಅಂದರೆ ಸ್ವಲ್ಪ ತಬ್ಬಿಬ್ಬ ಅಂತ ಅನ್ನಿಸ್ತಾಯಿತ್ತು. ಬಟ್ ಇವಾಗ ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ನನ್ನ ಶಿವು ಮದುವೆ ಎಲ್ಲ ಸ್ಟಾರ್ಟ್ ಆಯ್ತಲ್ವ, ಅಲ್ಲಿಂದ ಅಂತೂ ಶಾಸ್ತ್ರಗಳದ್ದೇ ಜಾಸ್ತಿ. ಗೊತ್ತಲ್ಲ ನಿಮಗೆ ಮದುವೆ ಅಂತ ಅಂದರೆ ಹೇಗೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಆ ಥರ ಏನಿಲ್ಲ. ಸೊ ಆರಾಮ್ಸೆ ಶಾಸ್ತ್ರಗಳನ್ನ ಮಾಡೋವಂಥದ್ದು. ಇದು ಫಸ್ಟು ಟೈಮು ನನಗೆ. ಈಗ ಅಲ್ಲಿ ನನ್ನ ನಮ್ಮ ಅತ್ತೆಯವರು ಸಹ ಅಜ್ಜಿ ಮನೆ ಅವಳಿಗೆ ಅಂತ ಹೇಳ್ದೆ ಅಲ್ವಾ, ನಾವೆಲ್ಲ ದೊಡ್ಡವರಿದ್ದಾಗ ನಮಗೆ ನಮ್ಮ ಅತ್ತೆಯವರನ್ನೇ ಇದು ಸಾಮಾನೆಲ್ಲ ತೊಗೊಂಡು ಬಂದು ಅವ್ರು ನಮಗೆ ಸೋದರತ್ತೆ ಆಗಿದ್ದರಿಂದ ಅವ್ರು ಮಾಡಿದರು ನಮಗೆ. ಇವಾಗ ರಕ್ಷಣ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ರಕ್ಷಣ್ ಸೋದರ ಮಾವ ಅವನು ಇನ್ನೂ ಮದುವೆ ಆಗಿಲ್ವಲ್ಲ ರಾಖಿ, ಅದಕ್ಕೆ ಅದಕ್ಕೋಸ್ಕರ ಮದುವೆ ಆಗಿರೋರು ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಗಂಡ ಹೆಂಡ್ತಿ ಮಾಡ್ತಾಯಿದ್ವಿ. ಏನಕ್ಕಂದರೆ ಅದು ಸೊಪ್ಪು ಸೊಪ್ಪು ಕಟ್ಟೋದು ಕೂಡ ಇರುತ್ತಲ್ವ, ಅದು ಅವ್ರ ಮಾವ ಕಟ್ಟಬೇಕು. ಸೊ ನಾನು ಹಾಗೆ ಎಳ್ಸ್ಕೊಂಡು, ಮತ್ತು ನನಗೆ ಗೊತ್ತಿದ್ದಿಲ್ಲ ಏನಾದ್ರು ಮಿಸ್ ಆಗಿದ್ರೆ ಹಾಗೆ ಎಳಿಸ್ಕೊಂಡು ಶಾಸ್ತ್ರನ ಶುರು ಮಾಡಿದ್ದೀನಿ. ಆ್ಯಕ್ಚುಲಿ ನಿಮ್ಗೆ ಹೇಳ್ದಾಗೆ ಇವತ್ತು ಜಸ್ಟ್ ಸಿಂಪಲಾಗಿ ಮಾಡ್ತಿರೋದು. ಹಾಗೆ ಹದಿನಾರನೇ ದಿನಕ್ಕೆ ಮಾಮೂಲಿ ಫಂಕ್ಷನ್ ಇಟ್ಕೊಂಡಿರ್ತಾರೆ ಗ್ರ್ಯಾಂಡಾಗಿ. ಇವತ್ತು ಹಾಗೆ ಜಸ್ಟ್ ಸಿಂಪಲ್ಲಾಗಿ ಮಾಡೋ ಅಂಥದ್ದು, ಸೊಪ್ಪದು ತೆಗೆದು ಬಿಡಬೇಕು ಅಂತ ಹೇಳಿ. ಹಾಗೆ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇನ್ನೊಂದು ಕಡೆ ಫಂಕ್ಷನ್ ಕೂಡ ಇತ್ತು, ಅದಕ್ಕೂ ಅಲ್ಲಿಗೂ ಕೂಡ ಹೋಗಬೇಕಿತ್ತು. ಬಟ್ ಫಸ್ಟ್ ಇದನ್ನು ಮುಗಿಸ್ಬಿಟ್ಟು ಆಮೇಲೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ವಿ. ಹಾಗೆ ಎಲ್ಲರೂ ಬಂದಿದ್ದರು, ದೊಡ್ಡಮ್ಮ ಅವರೆಲ್ಲ ಬಂದಿದ್ದರು, ನಮ್ಮ ಅಣ್ಣನ ಹೆಂಡ್ತಿ, ನಮ್ಮ ದೊಡ್ಡಮ್ಮ, ಊರಿಂದ ಆಂಟಿ ಮತ್ತು ಅತ್ತೆ ಅವರೆಲ್ಲರೂ ಬಂದಿದ್ದರು. ಸೊ ಹಾಗೆ ಎಲ್ಲರೂ ಸೇರಿಕೊಂಡು ಒಂದು ಒಂಬತ್ತು ಜನ ಮೊದಲಿಗೆ ಶಾಸ್ತ್ರ ಮಾಡಬೇಕು ಅಂತ. ಸೊ ಇವಾಗ ಒಂಬತ್ತು ಜನ ಶಾಸ್ತ್ರ ಮಾಡಬೇಕು, ಕೌಂಟ್ ಮಾಡ್ಕೋಬೇಕು ಕರೆಕ್ಟ್, ಐದು ಜನ ಅಥವಾ ಒಂಬತ್ತು ಜನ ಅಂತ. ಇವತ್ತು ಒಂಬತ್ತು ಜನ ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ಅದಕ್ಕೆ ಒಂಬತ್ತು ಜನ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಯಾರ್ಯಾರು ಮಾಡಬೇಕು ಅಂದ್ಬಿಟ್ಟು ಹಂಗೆ ಕೌಂಟ್ ಮಾಡಿಕೊಂಡು ಸೊ ಒಂಬತ್ತು ಜನ ಇದನ್ನು ಮಾಡೋ ಮಾಡೋವಂಥದ್ದು. ಈ ಶಾಸ್ತ್ರಗಳೆಲ್ಲ ಶುರುವಾಗಿದ್ದ ಸಮಯಕ್ಕೇ ಕರೆಕ್ಟಾಗಿ ಪವರ್ ಕೂಡ ಕಟ್ಟಾಗ್ಬಿಡ್ತು. ಸೊ ಹಾಗಾಗಿ ಚಾರ್ಜಿಂಗ್ ಲೈಟ್ ಹಾಕ್ಕೊಂಡು ಶಾಸ್ತ್ರ ಮಾಡ್ತಾಯಿರೋದು. ಇಲ್ಲ ಅಂತ ಅಂದಿದ್ರೆ ಲೈ ಇದು ವಿಡಿಯೋ ಬಂದು ಇನ್ನೂ ಬ್ರೈಟಾಗಿ ಬರ್ತಾಯಿತ್ತು ಅಂತಲೇ ಹೇಳ್ಬೋದು. ಬಟ್ ಪವರ್ ಕಟ್ ಆಗಿದ್ದರಿಂದ ಅಷ್ಟು ಕ್ಲಾರಿಟಿಯಾಗಿ ಬರ್ತಾಯಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಮಂಕ್ ಅಂತ ಅನ್ನಿಸ್ತಿದೆ.
ಇದೇ ರೀತಿ ಸೋಗ್ಲು ಇದು ಶಾಸ್ತ್ರ ಮಾಡೋವಂಥದ್ದು. ಫಸ್ಟು ಟೈಮ್ ಶಾಸ್ತ್ರ ಮಾಡ್ತಾರಲ್ಲ ಅವರು ಮೊದಲೆಲ್ಲನೂ ತುಂಬಿಟ್ಟು ಹಾಗೆ ಕಳಶದ ತಟ್ಟೆಗೆ, ದೀಪಲೆ ಕಂಬಕ್ಕೆ ಎಲ್ಲ ಮಾಡಬೇಕು. ಸೊ ನಾನು ಅದನ್ನೆಲ್ಲ ಮಾಡಿಬಿಟ್ಟು ಇವಾಗ ಅವಳಿಗೆ ಸೋಗ್ಲು ಉಗ್ತಾ ಇದ್ದೀನಿ, ಸೋಗ್ಲು ಉಯ್ತಾ ಇದ್ದೀನಿ ರಕ್ಷನ್ಗೆ. ಸೊ ಇವಾಗ ನಾನು ಮಾಡಿದ್ಮೇಲೆ ಇನ್ನು ಉಳಿದಿರೋರು ಕೂಡ ಮಾಡಬೇಕು. ಅಂದರೆ ಹೇಳ್ದಾಗೆ ನಿಮಗೆ ಒಂಬತ್ತು ಜನ ಅಥವಾ ಐದು ಜನ ಆ ಥರ ಮಾಡಬೇಕು ಅಂತಲ್ವ. ಸೊ ಒಂಬತ್ತು ಜನ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ವಿ. ಸೊ ಅದಾದಮೇಲೆ ಇನ್ನು ನೈಟು ಎಲ್ಲರಿಗೂ ಏನಾದರೂ ಅಡುಗೆ ಮಾಡಬೇಕು ಅಂತ ಇತ್ತು. ಬಟ್ ನಾವು ತುಂಬ ಜನ ಹೊರಗಡೆ ಫಂಕ್ಷನ್, ಇನ್ನೊಂದು ಫಂಕ್ಷನ್ ಅದೇ ದಿನ ಇದ್ದಿದ್ದರಿಂದ ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಶಾಸ್ತ್ರಗಳನ್ನ ಮುಗಿಸ್ಕೊಂಡು ಆಮೇಲೆ ನಾವು ಕೂಡ ಬೇರೆ ಕಡೆ ಹೊರಡಬೇಕು ಅರ್ಜೆಂಟಾಗಿ ಅಂತ ಅಂದ್ಬಿಟ್ಟು ನಾನು ಆಲ್ಮೋಸ್ಟ್ ಶಾಸ್ತ್ರ ಎಲ್ಲ ಮಾಡಿಬಿಟ್ಟು ಹೊರಟ್ಬಿಟ್ಟೆ. ನನ್ನ ಹಸ್ಬೆಂಡ್ ನಾನು ಮನೆಗೆ ಹೋಗಿ ರೆಡಿ ಆಗ್ತಾ ಇರ್ತೀನಿ ಅಂತ ಹೇಳಿ ನಾನು ಮತ್ತೆ ಏನಕ್ಕಂದರೆ ಇವಾಗ ಸೊಪ್ಪ ಹಾಕಿದ್ಮೇಲೆ ಮತ್ತು ಇನ್ನು ನಾನು ಹೇಳ್ದಾಗೆ ಹೊರಗಡೆ ಹೋಗಬೇಕಿತ್ತು. ಸೊ ನಾನು ಮತ್ತೆ ರಿಫ್ರೆಶ್ ಆಗಿ ರೆಡಿಯಾಗಿ ಬೇರೆ ಕಡೆ ಹೋಗಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೆ.